ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Welcome to my YouTube channel Cook with Anushree. ಇವತ್ತಿನ ರೆಸಿಪಿ ಎಲ್ಲರೂ ಆಲ್ಮೋಸ್ಟ್ ಮನೆ ಒಳಗೆ ಇದನ್ನು ಮಾಡಿರ್ತೀರಿ, ತಿಂದಿರ್ತೀರಿ. ಅದೇ ಒಂದು ರೆಸಿಪಿಗೆ ಹೊಸ ಟೇಸ್ಟನ್ನು ಹೆಂಗೆ ಕೊಡ್ಬೋದು ಅಂಥೇಳಿ, ಯಾವ ಐಟಮ್ಸನ್ನು ಹಾಕಿದ್ರೆ ಹೊಸ ಟೇಸ್ಟ್ ಬರ್ತದೆ ಅಂಥೇಳಿ ನಾನಿಲ್ಲಿ ತಿಳಿಸ್ಕೊಟ್ಟೀನಿ. ಮಾಡಲಿಕ್ಕೆ ಈ ರೆಸಿಪಿ ಭಾಳ ಅಂದ್ರೆ ಭಾಳ ಈಸಿ ಅದ. ಒಂದು ಫೋರ್ ಟು ಫೈವ್ ಐಟಮ್ಸ್ ಅವ, ಅದನ್ನ ಹಾಕಿಬಿಟ್ರೆ ನಿಮ್ಮದು ಈಸಿ ಮತ್ತು ಕ್ವಿಕ್ ಆಗಿರುವಂಥ ಪೋಹಾ ಅಂದ್ರೆ ತೊಯ್ಸಿದ ಅವಲಕ್ಕಿ ರೆಡಿ ಆಗ್ತದೆ. ಹಾಗಿದ್ರೆ ಆ ತೊಯ್ಸಿದ ಅವಲಕ್ಕಿನ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣಂತ. ಫಸ್ಟ್ ನಾ ಇಲ್ಲಿ ಒಂದು ಬೌಲ್ ಆಗುವಷ್ಟು ಮೀಡಿಯಮ್ ಅವಲಕ್ಕಿನ ತೊಗೊಂಡೇನಿ. ಆ ಮೀಡಿಯಮ್ ಅವಲಕ್ಕಿನ ನೀರು ಒಳಗೆ ಚೆನ್ನಾಗೆ ತೊಳೀರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ನಾನಿಲ್ಲಿ ರೆಸಿಪಿ ಹೆಲ್ದಿ ಆಗಿರಲಿ ಅಂಥೇಳಿ ಪುಡಿ ಮಾಡಿಟ್ಕೊಂಡಿರುವಂತಹ ಬೆಲ್ಲದ ಪುಡಿಯನ್ನು ಹಾಕ್ಕೊಂಡೀನಿ. ಆಮೇಲೆ ಇಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕೋರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಎಲ್ಲನೂ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಿಗೆ ಇಟ್ಕೊರಿ. ಈಗ ಒಂದು ಪ್ಯಾನ್ ತೊಗೊಂಡು ಅದನ್ನು ಹೀಟ್ ಮಾಡಲಿಕ್ಕೆ ಇಟ್ಕೊರಿ. ಪ್ಯಾನ್ ಹೀಟ್ ಆದಮೇಲೆ ಅದರೊಳಗೆ four to five tablespoon ಆಗುವಷ್ಟು ಎಣ್ಣೆಯನ್ನು ಹಾಕೋರಿ. ಎಣ್ಣೆ ಸರಿಯಾಗಿ ಕಾದಾದಮೇಲೆ ಅದರೊಳಗೆ ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜ ಅಥವಾ ಶೇಂಗಾನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊರಿ. ಈಗ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ, ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕೋರಿ. ಈ ರೆಸಿಪಿಗೆ ಖಾರದ ರುಚಿ ಕೊಡಲಿಕ್ಕೆ ನಾನಿಲ್ಲಿ ಮೆಂತೆ ಮೆಣಸಿನ್ಕಾಯಿ ಅಥವಾ ಇದಕ್ಕೆ ಬಾಳಕ ಅಂತಲೂ ಕರೀತಾರೆ, ಇಂಗ್ಲೀಷ್ ಒಳಗೆ ಸನ್ ಡ್ರೈಡ್ ಚಿಲ್ಲೀಸ್ ಅಂಥೇಳಿ ಕರೀತಾರೆ. ಈ ಮೆಂತೆ ಮೆಣಸಿನ್ಕಾಯಿನ ಒಂದ್ರೊಳಗೆ ಎರಡು ಅಥವಾ ಮೂರು ಪೀಸ್ಗಳನ್ನು ಮಾಡಿಕೊಂಡು ನೀವಿಲ್ಲಿ ಯೂಸ್ ಮಾಡ್ಕೋಬೋದು. ಇದು ಚೆನ್ನಾಗೆ ಎಣ್ಣೆ ಒಳಗೆ ಫ್ರೈ ಆದಮೇಲೆ ಇದ್ರೊಳಗೆ ಒಂದು ಸ್ವಲ್ಪ ಇಂಗನ್ನು ಹಾಕೋರಿ. ಹಿಂಗು ಒಂದರಿಂದ ಎರಡು ಸ್ಪೂನ್ ಆಗುವಷ್ಟು ಹಾಕೋರಿ. ಈಗ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಈಗ ತೊಯ್ಸಿಟ್ಕೊಂಡಿರುವಂಥ ಅವಲಕ್ಕಿನ ಇದ್ರೊಳಗೆ ಹಾಕ್ಕೊಂಡು ಎಲ್ಲನೂ ಒಂದ್ಸರಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ thirty to forty seconds steam ಮಾಡ್ಕೋರಿ. ನಾನಿಲ್ಲಿ ಯೂಸ್ ಮಾಡಿರುವಂತಹ ಮೆಂತೆ ಮೆಣಸಿನ್ಕಾಯಿನ ಎಣ್ಣೆ ಒಳಗೆ ಕರಿದು ಅದನ್ನು ಊಟದ ಜೊತೆಯೂ ನೀವು ತಿನ್ಬೋದು.
ಈಗ ಅವಸರದಲ್ಲಿ ಮಾಡುವಂತಹ ದಿಢೀರ್ ಪೋಹಾ ರೆಡಿಯಾಯಿತು. ಮನೆ ಒಳಗೆ ವೆಜಿಟೇಬಲ್ಸ್ ತರಕಾರಿ ಇಲ್ಲದೇ ಇರಬೇಕಾದ್ರೆ ಅಥವಾ ಇದ್ರೂ ಅದನ್ನು ಕಟ್ ಮಾಡಿ ಮಾಡೋದು ಬೇಜಾರಾದಾಗ ಈ ಒಂದು ರೆಸಿಪಿನ ನೀವು ಟ್ರೈ ಮಾಡಿ ನೋಡಿರಿ. ಇಲ್ಲಿ ಸರ್ವ್ ಮಾಡಬೇಕಾದ್ರೆ ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ತುರಿದಿಟ್ಕೊಂಡಿರುವಂತಹ ಹಸಿ ಕೊಬ್ಬರಿ, ಇದಕ್ಕೆ ಭಾಳ ಟೇಸ್ಟ್ ಕೊಡ್ತದೆ. ಸೊ ಹಸಿ ಕೊಬ್ಬರಿಯನ್ನು ಒಂದು ಸ್ವಲ್ಪ ಹಾಕ್ಕೊಂಡೀನಿ. ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡ್ರಿ ಮೇಲೆ. ಆಮೇಲೆ ನಿಮ್ಗೆ ಇಷ್ಟ ಆಗಿರುವಂತಹ ಖಾರಾನ ಇದ್ರ ಮೇಲೆ ಹಾಕ್ಕೊಂಡು ನಿಮ್ಮ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿರ್ಬೋದು ಅಥವಾ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಎಂಜಾಯ್ ಮಾಡಿರಿ. ಇವತ್ತಿನ ರೆಸಿಪಿ ಸ್ವಲ್ಪ ಆದರೂ ನಿಮಗೆ ಡಿಫ್ರೆಂಟ್ ಅನಿಸಿತ್ತಂತಂದ್ರೆ ನೀವು ಟ್ರೈ ಮಾಡಿ ನೋಡಿರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಹೊಸ ರೆಸಿಪಿ ತೊಗೊಂಡು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.